ಜಯಪುರದಲ್ಲಿ ಮಕ್ಕಿಕೊಪ್ಪದಲ್ಲಿ ಇನ್ಸಿಡೆಂಟ್ ಒಂದು ನಡೆದಿದೆ, ಅದ್ರ ಬಗ್ಗೆ ಖಂಡಿಸಲಿಕ್ಕೆ ಕರೆದಿದ್ದೀವಿ. ಬಗ್ಗೆ ಸ್ವಲ್ಪ ನಮ್ಮ ಸಹಕಾರ್ಯದರ್ಶಿಯಾದಂಥ ಕಬೀರ್ ಅವರು ಮಾತಾಡ್ತಾರೆ.
ಈಗ ಮಕ್ಕಿಕೊಪ್ಪದಲ್ಲಿ ನಡೆದಂಥ ಇತ್ತೀಚೆಗೆ ನಡೆದಂಥ ಒಂದು ಒಂದು ಮಗುವಿನ ಮೇಲೆ ಆದಂಥ ಒಂದು ಅಶ್ಲೀಲ ವರ್ತನೆ ವರ್ತನೆ ಅದು ನಮ್ಮ ಸಮುದಾಯದಿಂದ ನಮ್ಮ ಈ ಬದ್ರಿಯಾ ಜುಮ್ಮಾ ಮಸೀದಿಗೆ ವ್ಯಾಪ್ತಿಗೆ ಬಂದಂಥ ನಮ್ಮ ವ್ಯಾಪ್ತಿಗೆ ಬಂದಂಥ ಒಬ್ಬ ಸದಸ್ಯ, ನಮ್ಮ ಈ ವ್ಯಕ್ತಿ ನಮ್ಮ ಸಮುದಾಯಕ್ಕೆ ಒಂದು ಕಳಂಕ ರೀತಿಯಲ್ಲಿ ಬರುವ ರೀತಿಯಲ್ಲಿ ಅವನು ವರ್ತನೆ ಮಾಡಿದ್ದಾನೆ. ಹಾಗಾಗಿ ಅವನಿಗೆ ಈಗಾಗಲೇ ಕಾನೂನು ವ್ಯಾಪ್ತಿಯೊಳಗೆ ಅವನನ್ನು ಈಗಾಗಲೇ ಪೊಲೀಸ್ನವರು ವಿಚಾರಣೆ ನಡೆಸ್ತಿದ್ದಾರೆ. ಪೋಕ್ಸೋ ಸಂಬಂಧಪಟ್ಟಂಥ ಕೇಸಿಗೆ ಈಗ ಈಗಾಗಲೇ ಅವನ್ನ ಬಹುಶಃ ಬಂಧಿಸ್ಯಾರ. ಆ ವ್ಯಕ್ತಿ ಈಗ ಆ ವ್ಯಕ್ತಿ ಬಗ್ಗೆ ನಾವು ಏನಂತ ಹೇಳಿದ್ರೆ, ನಾವು ಇಡೀ ಸಮುದಾಯ ಸಮುದಾಯಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಅವನಿಗೆ ಶಿಕ್ಷೆ ಆಗಬೇಕು. ಆ ದೃಷ್ಟಿಕೋನದಿಂದ ನಮ್ಮ ಇಡೀ ಸಮುದಾಯ ಇಡೀ ಸಮುದಾಯ ಬಾ ನಮ್ಮ ಏನು ಜಯಪುರ ವ್ಯಾಪ್ತಿಯಲ್ಲಿರುವಂಥ ಮುಸ್ಲಿಂ ಜನ ಜ- ಸಮುದಾಯ ಏನಿದೆ, ನಾವು ಅದನ್ನು ಭಾಳ ಖಂಡತುಂಡವಾಗಿ ಖಂಡ ಖಂಡಿಸ್ತೇವೆ. ಈ ಒಂದು ಇಂಥ ಪ್ರಕರಣಗಳು ನಡೀಬಾರ್ದು, ಅದು ಯಾವುದೇ ಸಮುದಾಯ ಸಹ ನಡೀಬಾರ್ದು. ಇದು ನಮ್ಮಲ್ಲಿ ಬಹುಶಃ ಇತ್ತೀಚಿನ ನಾವು ಭಾಳ ವರ್ಷಗಳಿಂದ ನಮ್ಮ ಸಮುದಾಯದಲ್ಲಿ ಇಂಥದ್ದೊಂದು ಘಟನೆ ನಡೆದಿರೋದಿಲ್ಲ ನಡೆದಿರಲಿಲ್ಲ. ಇದೊಂದು ಭಾಳ ಶೋಚನೀಯವಾಗಿ ಇರುವಂಥ ವಿಚಾರ ಆಗಿರೋದ್ರಿಂದ ನಾವು ಇವತ್ತು ಪತ್ರಕರ್ತರನ್ನ ಇವತ್ತು ಕರೆಸಿ ಈ ಒಂದು ವಿಚಾರದಲ್ಲಿ ನಮ್ಮ ಒಂದು ಬದ್ರಿಯಾ ಜುಮ್ಮಾ ಮಸೀದಿ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಏನು ಆ, ಕಾರ್ಯಕಾರಿ ಸಮಿತಿ ಇದೆ, ಮತ್ತು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕುಟುಂಬದವರು, ಮುಸಲ್ಮಾನ್ ಕುಟುಂಬ ಕುಟುಂಬದವರು ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೇವೆ. ಇನ್ನು ಮುಂದೆ ಇಂಥ ಒಂದು ಘಟನೆ ನಡೀಬಾರ್ದು. ಇದಕ್ಕೆ ಸರಿಯಾದ ರೀತಿ ಅವನಿಗೆ ಕಾನೂನು ರೀತಿಯಲ್ಲಿ ಸರಿಯಾದ ಶಿಕ್ಷೆ ಸಿಗುವ.
ಒಂದು ವಿಡಿಯೋ ಮಾಡ್ತೀನಿ.
ಫೋಟೋ ತೆಕ್ಕೊಂಡು ಹಾಗೆ ಇರಲಿ.
ಅಲ್ಲ, ಅದೇನಿಲ್ಲ ಅದರಲ್ಲಿ, ಅದು ಸುಮ್ಮನೆ ಬೇರೆ ಒಂದು ಕಾಪಿ.